KIADBಯಲ್ಲಿ ಕೆಲವರು CA ಸೈಟ್ಗಳನ್ನು ಪಡೆದಿರ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾಗಿ ಮೆನ್ಷನ್ ಆಗಿದ್ದು ಮಾನ್ಯ ಖರ್ಗೆಜಿಯವರ ಕುಟುಂಬದ ಒಂದು ಟ್ರಸ್ಟ್ಗೆ 5 ಎಕರೆ ಜಮೀನನ್ನು ಕೊಟ್ಟಿದ್ದ ವಿಚಾರವನ್ನು ನಿನ್ನೆ ಪ್ರಸ್ತಾಪ ಮಾಡಿತ್ತು. ಅದೇನು ನಾವು ಮಾತ್ರ ಹೇಳಿದ್ದಲ್ಲ, ಅದು ಈಗಾಗಲೇ ಜಾಲತಾಣಗಳಲ್ಲಿ ಸುಮಾರು ದಿವಸಗಳಿಂದ ಹರಿದಾಡ್ತಾ ಇದೆ. ಇಂಥದ್ರಲ್ಲಿ ಕಾನೂನು ಬಾಹಿರವಾಗಿ ಅಂತಂದರೆ, ಒಂದು ಟ್ರಸ್ಟು ಅಂತಂದರೆ ಹೇಗಿರುತ್ತೆ ಅಂತಂದರೆ, ಆ ಟ್ರಸ್ಟಿಗೆ ಇನ್ಫ್ಲೂಯೆನ್ಸ್ ಇರಬಾರ್ದು, ಅಥವಾ ಅಧಿಕಾರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಸರ್ಕಾರಿ ಅಧಿಕಾರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಲ್ಲಿ ಇರಬಾರ್ದು ಅನ್ನೋದು ಇದೆ ಅದರಲ್ಲಿ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಮಂತ್ರಿಯಾಗಿದ್ದಾರೆ ಕ್ಯಾಬಿನೆಟ್ಟಲ್ಲಿ, ಅದೇ ಸರ್ಕಾರದಿಂದ ಈ ಸವಲತ್ತನ್ನು ಅವರು ಪಡೆದಿದ್ದಾರೆ ಅನ್ನೋದೇ ವಿಚಾರ ಇದ್ದಿದ್ದು. ನಾನು ಕೆಲವು ವಿಚಾರಗಳನ್ನು ಇವತ್ತು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಲ್ಯಾಪ್ಸಸ್ಸು ಒಂದೇ ಆಗಿಲ್ಲ, ಹಲವಾರು ಆಗಿದೆ. ಆ್ಯಕ್ಚುಲಿ ಏನಿದೆ, ಯಾರು ಅನ್ಯತಾ ಭಾವಿಸಬಾರ್ದು. ದಾಖಲಾತಿಗಳನ್ನು ನಾನು ವಿವರಣೆ ಕೊಡುವಾಗ ಸ್ವಲ್ಪ ಏನಾಗುತ್ತೆ, ಸಮಯ ಹೆಚ್ಚಾಗ್ಬೋದು. ನಿಮ್ಮ ಸಮಯನ ಹೆಚ್ಚು ತಗೊಳ್ಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ ಸ್ವಲ್ಪ ಸಮಯ ತಗುಲುತ್ತೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಯಾವಾಗಲೂ ಕೂಡ ಆ್ಯಕ್ಷನ್, ಈ CA ಸೈಟ್ಗಳನ್ನು ಆ್ಯಕ್ಷನ್ ಹಾಕೋದು ಮೊದಲಿಂದ ಪದ್ಧತಿ ಇದೆ KIADBನಲ್ಲಿ. ಆದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ನೀವು BDAದು ನೋಡಿರ್ಬೋದು, ಒಂದು CA site ಯಾವ ಉದ್ದೇಶಕ್ಕಾಗಿ ಇಟ್ಟಿರ್ತೀವಿ ಅಂತೇಳಿ ಅವರು ಮೆನ್ಷನ್ ಮಾಡಿರ್ತಾರೆ ಪಕ್ಕದಲ್ಲಿ. ಎಲ್ಲೇ CA ಸೈಟ್ಗಳು ಅಂತಿದ್ರೆ, ಒಂದು ಪಾರ್ಕ್ಗೆ ಬಿಟ್ಟಿದ್ದೀವಿ, ಒಂದು ವಿದ್ಯಾಸಂಸ್ಥೆ ಮಾಡಲಿಕ್ಕೆ ಇಟ್ಟಿದ್ದೇವೆ, ಇನ್ನೊಂದು ಸೈಟನ್ನು ನಾವು ಏನೋ ಪೆಟ್ರೋಲ್ ಬಂಕ್ಗೆ ಇಟ್ಟಿದ್ದೇವೆ, ಒಂದು ಪೋಸ್ಟ್ ಆಫೀಸ್ಗೆ ಇಟ್ಟಿದ್ದೇವೆ, ಹೀಗೆ ಎಲ್ಲನೂ ಮೆನ್ಷನ್ ಆಗಿರುತ್ತೆ. ಯಾರಿಗೆ ಯಾವುದು ಬೇಕೋ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಕೊಳ್ತಾರೆ. ಇಲ್ಲೇನಾಗಿದೆ, ಯಾವ ಉದ್ದೇಶಕ್ಕೂ ಯಾವುದನ್ನು ಇಟ್ಟಿಲ್ಲ. ಮೊದಲನೇ ಮಿಸ್ಟೇಕ್ ಇದು. ಇದನ್ನೇನು ಮಾಡ್ತಾರೆ, ನೀವು ಲೆಟರ್ಡಲ್ಲಿ ಬರೆದು ಕೊಡಿ, ನೀವು ಏನು ಉದ್ದೇಶಕ್ಕೆ ನಿಮಗೆ ಸೈಟ್ ಬೇಕಾಗಿದೆ ಆ ಉದ್ದೇಶಕ್ಕೆ ಬರೆದು ಕೊಡಿ ಅಂತ ಮೆನ್ಷನ್ ಮಾಡ್ತಾರೆ. ಅದರ ಪ್ರಕಾರ ಇದನ್ನು ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ನಾನು ಆಗಿರ್ತಕ್ಕಂಥದ್ದು ಕೆಲವುಗಳನ್ನ ತಮಗೆ ವಿವರಣೆ ಕೊಡ್ತೇನೆ. ಇದು 5ನೇ ತಾರೀಕು ಫೆಬ್ರವರಿ 24 ತೀರ್ಮಾನ ಮಾಡ್ತಾರೆ. 5ನೇ ತಾರೀಕು ಮಾಡಿ 8ನೇ ತಾರೀಕಿಂದ ವೆಬ್ಸೈಟಲ್ಲಿ ನಿಮಗೆ ಅಪ್ಲಿಕೇಶನ್ ಬರುತ್ತೆ. ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು 23 ಲಾಸ್ಟ್ ಡೇಟ್ ಇದೆ, ಅಲ್ಲೇ ಅಷ್ಟರೊಳಗಡೆ ನಮಗೆ ನಿಮ್ಮ ಅರ್ಜಿಗಳನ್ನು ಕೊಡಿ ಅಂತ ಕೇಳ್ತಾರೆ. ಎಷ್ಟು ದಿನ ಟೈಮ್ ಕೊಟ್ಟಿದ್ದಾರೆ ಅದರ ಮಧ್ಯದಲ್ಲಿ? ಓನ್ಲಿ 14 ಡೇಸ್, 14 ದಿನ ಕೊಡ್ತಾರೆ. ಆ್ಯಕ್ಚುಲಿ ಒಂದು ತಿಂಗಳ ಕಾಲ ಇದರ ಇದು ಇರಬೇಕು. ಯಾಕೆ 14 ದಿನ ಕೊಟ್ರಿ ಅಂದರೆ ಇದು ಯಾರಿಗೂ ಪರಿಚಯ, ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೊಟ್ರಿ. ಕೊಟ್ಟ ತಕ್ಷಣ ಇವ್ರೇನು ಮಾಡ್ತಾರೆ, 4ನೇ ತಾರೀಕು ಸಿಂಗಲ್ ವಿಂಡೋ ಏಜೆನ್ಸಿಯಲ್ಲಿ ಸ್ಕ್ರೂಟ್ನಿ ಮಾಡ್ತಾರೆ. ಸಿಂಗಲ್ ವಿಂಡೋ ಏಜೆನ್ಸಿಯಲ್ಲಿ ಸ್ಕ್ರೂಟಿನೈಸ್ ಮಾಡ್ತಾರೆ. ಒಂದೇ ದಿನ ಇಷ್ಟು ಅರ್ಜಿಗಳನ್ನು ಒಂದೇ ದಿನ ಸ್ಕ್ರೂಟಿನೈಸ್ ಮಾಡ್ತಾರೆ. ಮಾಡಿಬಿಟ್ಟು 5/3 ಅಂದರೆ ಮಾರ್ಚು 5ನೇ ತಾರೀಕೆ 5 ಗಂಟೆಗೆ under the chairmanship of honourable minister for large and medium industries and infrastructure development, government of Karnataka at Karnataka Udyog Mitra Bengaluru, ಅಲ್ಲಿ ಸಭೆ ಸೇರ್ತಾರೆ. ಮಂತ್ರಿಗಳ ಸಮಕ್ಷಮದಲ್ಲಿ 5 ಗಂಟೆಗೆ ಸೇರ್ತಾರೆ. 4ನೇ ತಾರೀಕೆ ಸ್ಕ್ರೂಟ್ನಿ ಮಾಡ್ತಾರೆ. 5ನೇ ತಾರೀಕು ಸಂಜೆ ತೀರ್ಮಾನನೇ ತಗೊಂಡ್ಬಿಡ್ತಾರೆ. 6ನೇ ತಾರೀಕಿಂದ ಅವ್ರಿಗೆಲ್ಲ ಲೆಟರ್ ಇಶ್ಯೂ ಮಾಡಿಬಿಡ್ತಾರೆ. ಇಷ್ಟು ತರಾತುರಿಯಲ್ಲಿ ಯಾಕಾಯಿತು? ಇದರ ಹಿಂದಿನ ಉದ್ದೇಶ ಏನು? ಇದು ಇರ್ತಕ್ಕಂಥದ್ದು. ಸಬ್ ಕಮಿಟಿ ಇದನ್ನೆಲ್ಲ ಪ್ರಪೋಸಲ್ನ ಸ್ಕ್ರೂಟಿನೈಸ್ ಮಾಡಿ, ಅದು ಫಸ್ಟ್ ಮೀಟಿಂಗು. ಅದಾದಮೇಲೆ 2-3 ದಿವಸಗಳು ನಡೀತದೆ. ಅದಾದಮೇಲೆ ಒಂದು ವಾರ ಆಗುತ್ತೆ, ತಿಂಗಳಾಗುತ್ತೆ, ಅದಾದಮೇಲೆ ಹೋಗುತ್ತೆ. ಆದರೆ ವೇರಿಯಸ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನೆಲ್ಲ ಮಾಡಿದರೂ ಅದು 4/3/24ಕ್ಕೆ ಸ್ಕ್ರೂಟಿನೈಸ್ ಆಗುತ್ತೆ. 5/3/24ಕ್ಕೆ ತೀರ್ಮಾನನೇ ಆಗೋಗುತ್ತೆ ಒಂದೇ ದಿನದಲ್ಲಿ ಸೈಟ್ಗಳು. 6ನೇ ತಾರೀಕಿಂದ ಅವ್ರಿಗೆ ಪತ್ರ ಕೊಟ್ಟುಬಿಡ್ತಾರೆ, ಅಧಿಕಾರ ಹೊರಟೋಯ್ತು.
ಇಲ್ಲಿ ನನಗೆ ಇದಿರ್ತಕ್ಕಂಥದ್ದು ಟೆಕ್ನಿಕಲ್ ನೋಡಿ, ಇಲ್ಲಿ ಯಾವ್ಯಾವುದಕ್ಕೆ ಕೊಡಬೇಕಂತಿದೆ. R&D centers, innovation centers, excellence technical institutes, skill development training institutes, educational institutes, government PSU offices, banks, hospital, dispensaries, hotels, ICD, air cargo complex, weighbridge, petrol and gas stations, canteens, housing tenements, apartments, dormitory for the employees and industries. ಈ ರೀತಿ ಅಮ್ಯುನಿಟಿ ಸೈಟ್ಸ್ ಅಂತ ಇಲ್ಲಿ ಹೇಳಿದ್ದಾರೆ. ಇದನ್ನು CA sites ಅಂತ ಇವಾಗ ಡಿಕ್ಲೇರ್ ಮಾಡ್ಕೊಂಡಿರೋದು. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಒಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೇನೆ. ಇದೇ KIADB 14/2/2023 ಒಂದು ಅಫಿಷಿಯಲ್ ಮೆಮೊರಂಡಮನ್ನು ಬಿಡುಗಡೆ ಮಾಡ್ತಾರೆ. Framing guidelines for allotment of commercial sites earmarked in the approval layout plans of industrial areas. ಇದು 382nd KIADB meeting at 12/3 ಅಲ್ಲ 12/1/2023. ಜನವರಿ 12ನೇ ತಾರೀಕು ಒಂದು ಮೀಟಿಂಗಲ್ಲಿ ಒಂದು ತೀರ್ಮಾನ ಮಾಡ್ತಾರೆ KIADB ಮೀಟಿಂಗಲ್ಲಿ. 14ನೇ ತಾರೀಕು ಅದರ ಅಫಿಷಿಯಲ್ ಮೆಮೊರಂಡಮ್ ಕೂಡ ಹೊರಗೆ ಬರುತ್ತೆ. ಅಲ್ಲೇನಾಗುತ್ತೆ, KIADB ಮೀಟಿಂಗಲ್ಲಿ 12/1/2023 has decided to allot the commercial plots available in the industrial areas 10 years lease cum sale basis through auction by fixing the base rate at double the prevailing allotment rate of concerned industrial areas for the activities. ಇದರಲ್ಲಿ ಕಮರ್ಷಿಯಲ್ ಯಾವುದು ಅಂತ ಇವಾಗ ಹೇಳ್ತಾರೆ ನೋಡಿ ಇಲ್ಲಿ. Trading is a commercial, banking is a commercial, insurance is a commercial, administrative services also commercial, hotels, restaurants, boarding, eating houses, cafe, refreshment house, theatres and other commercial activities. ಇವೆಲ್ಲ ಕಮರ್ಷಿಯಲ್ಸ್ ಇವ್ರು ಹೇಳಿರೋದು. ಇದನ್ನ ಇವ್ರೇನು ಮಾಡ್ತಾರೆ ತಿರುಗಿ ಇಲ್ಲಿ ಹೇಳಿದ್ರಲ್ಲ, ಇಲ್ಲಿ ಅದು ಕಮರ್ಷಿಯಲ್ ಮಾಡಿಲ್ಲ ಅವರು, ಇದನ್ನು CA ಮಾಡಿಬಿಟ್ರು. ಒಂದೇ ವರ್ಷದಲ್ಲಿ, ಒಂದು ವರ್ಷನೂ ಇಲ್ಲ, ಕಮರ್ಷಿಯಲ್ ಇದ್ದಿದ್ದನ್ನೆಲ್ಲ ಇಲ್ಲಿ ಚೇಂಜ್ ಮಾಡಿಬಿಟ್ರು. ಆಮೇಲೆ ಇದಕ್ಕೆ ಬೇಸ್ ಏನು?
ಇದಕ್ಕೇನು ಮಾಡ್ತಾರೆ? In the regards approved layout of plants jurisdiction of public action. ಇದನ್ನು ಪಬ್ಲಿಕ್ ಆಕ್ಷನ್ ಮಾಡಬೇಕು ಅಂತ ಹೇಳ್ತಾರೆ. ಈ ಕಮರ್ಷಿಯಲ್ ಲೇಔಟ್ ಇದು ಸೈಟ್ಗಳನ್ನು ಪಬ್ಲಿಕ್ ಆಕ್ಷನ್ ಮಾಡಬೇಕು ಅಂತ. ಇಲ್ಲೇನು ಮಾಡಿದ್ದಾರೆ? ಇದನ್ನು ಪಬ್ಲಿಕ್ ಆಕ್ಷನ್ ಮಾಡಲಿಲ್ಲ. ಇದನ್ನು ಡೈರೆಕ್ಟಾಗಿ ಅನೌನ್ಸ್ ಮಾಡಿದರು, ಅಪ್ಲಿಕೇಶನ್ ಕಾಲ್ ಮಾಡಿದ್ರು, ತಗೊಂಡ್ರು, ಎರಡೇ ದಿನದಲ್ಲಿ ಅಲಾಟ್ಮೆಂಟ್ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಇದು ಮಾಡುವಾಗ ಅವರೊಂದು ತೀರ್ಮಾನಕ್ಕೆ ಬರ್ತಾರೆ. ಆ್ಯಕ್ಷನ್ನು ಯಾವ ರೀತಿ ಹಾಕಬೇಕು ಅನ್ನೋದರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನು ಮಾಡ್ತಾರೆ ಅಂತಂದರೆ, ಬೇಸ್ ಪ್ರೈಸ್ ಏನಿದೆಯೋ ಈಗ KIADBಯಲ್ಲಿ 2.5 ಕೋಟಿ ಒಂದು ಎಕರೆಗೆ ಲ್ಯಾಂಡ್ ರೇಟ್ ಇದೆ, ವ್ಯಾಲ್ಯೂ. ಕಮರ್ಷಿಯಲ್ ಕೊಡುವಾಗ ಒಂದು ಎಕರೆನ ಡಬಲ್ ಮಾಡಬೇಕು ರೇಟು, ಅಲ್ಲಿಗೆ 5 ಕೋಟಿ ರೂಪಾಯಿ ಮಾಡಬೇಕು. 5 ಕೋಟಿ ಅದು ಬೇಸ್ ಪ್ರೈಸು. ಅದನ್ನು ಬೇಸ್ ಪ್ರೈಸನ್ನು ನೀವೇನು ಮಾಡ್ಬೇಕಂತಂದರೆ ಆಕ್ಷನ್ಗಿಡಬೇಕು. ಅದು 10 ಕೋಟಿಗೆ ಹೋಗ್ಬೋದು, 15 ಕೋಟಿಗೆ ಹೋಗ್ಬೋದು, ಆಕ್ಷನ್ ರೇಟ್ ಅದು. ಆದರೆ ಇಲ್ಲೇನು ಮಾಡಿದರು ಅಂತಂದರೆ ಸೇಮ್ ಪ್ರೈಸನ್ನು CA ಅಂತ ಮಾಡಿಬಿಟ್ಟು ಕೊಟ್ಬಿಟ್ರು. ಆಮೇಲೆ ನಿಮಗೆ ಇನ್ನೊಂದನ್ನು ಹೇಳಲಿಕ್ಕೆ ಬಯಸ್ತೇನೆ ನೋಡಿ. ಇಲ್ಲಿ ಟೋಟಲ್ ಸೈಟ್ಸ್ ಒಟ್ಟಿಗೆ 12 ಜಿಲ್ಲೆಗಳಲ್ಲಿ total number of CA sites 193 sites ಇದೆ. ಎಕ್ಸ್ಟೆಂಟ್ ಇನ್ ಎಕರ್ಸ್ ಟೋಟಲ್ ಎಷ್ಟು ಎಕರೆ? 377.69 ಎಕರೆ. 377 ಎಕರೆ ಈಗ ಸೈಟ್ಗಳಿಗೆ ಹೋಗುತ್ತೆ. ಅಪ್ಲಿಕೇಶನ್ ರಿಸೀವ್ಡ್ 283, ಇಷ್ಟು ಅಪ್ಲಿಕೇಶನ್ ಅವ್ರಿಗೆ ಬಂದಿದೆ. 30 ದಿವಸ ಅದನ್ನೇನಾದರೂ ಇಟ್ಟಿದ್ದಿದ್ರೆ ಇನ್ನೂ ಬರ್ತಿತ್ತು. ಜನರಿಗೆ ಗೊತ್ತೇ ಇಲ್ಲ ಇದು. ಇದನ್ನು ನೋಟಿಫಿಕೇಶನ್ ಹಾಕಿರೋದೇ ಯಾರಿಗೂ ಗೊತ್ತಿಲ್ಲ. 14 ದಿನದಲ್ಲಿ ಮಾಡಿ, 15 ದಿನದಲ್ಲಿ ಸ್ಕ್ರೂಟ್ನಿ ಮಾಡಿ, 16ನೇ ದಿನ ಅಲಾಟ್ಮೆಂಟೇ ಆಗೋಗ್ಬಿಟ್ಟಿದೆ. ಇದು biggest blunder in the history of the KIADB. ಇಷ್ಟು ಮಾಡಿದಾಗ ಇಲ್ಲಿ ಇಷ್ಟೆಲ್ಲ ಮಾಡಿ ಕೊಟ್ಟಿದ್ದು ಯಾರ್ಯಾರಿಗೆ ನಿಮ್ಗೆ ಹೇಳ್ತೇನೆ. ಶ್ಯಾಂಪುರ ಸ್ಟೇಜ್ ಫಸ್ಟಲ್ಲಿ 2 ಎಕರೆ 22 ಗುಂಟೆ ಒಂದು 3 ಸ್ಟಾರ್ ಹೋಟೆಲ್ಗೆ ಕೊಟ್ಟರು. 3 ಸ್ಟಾರ್ ಹೋಟೆಲ್ಲು CA site ಬರಲ್ಲ ಅದಕ್ಕೆ. It is commercial site ಆಗಬೇಕಿದು. ಇದು ಆಕ್ಷನ್ಗೆ ಹೋಗ್ಬೇಕಾಗಿತ್ತು. ಇದು ಕಡಿಮೆ ಅಂತಂದರೆ 2.5 ಎಕರೆಗೆ ನಿಮಗೆ ಹೆಚ್ಚು ಕಡಿಮೆ ನಿಮ್ಮ ಆಕ್ಷನ್ ರೇಟಲ್ಲೇ ಡಬಲ್ ಇದಿಟ್ಟರು ಕೂಡ ನಿಮಗೆ ಇದರಲ್ಲೇ 10, 12.5 ಕೋಟಿ ಇದು ರೇಟು.
ಆ ಕಂಪನಿ ಯಾವ್ದು ಸರ್?
ಮತ್ತು
ಕಂಪನಿ ಯಾವ್ದು ಸರ್?
ಕಂಪನಿ,
ಶಾಂಪುರ ಫಸ್ಟ್ ಸ್ಟೇಜಲ್ಲಿ, ಶಾಂಪುರ ಫಸ್ಟ್ ಸ್ಟೇಜ್ ತಾನೇ ಹೇಳ್ತಾರೆ ಸರ್.
ಹಾಂ ಹಾಂ ಹೌದು, Mrs hotel IP Khan Shri Ishwar Sangappa Badri, proprietor MU Sangapura SH near Sangameshwar temple, Halagani, Vijayapura.
Sangameshwara Halagani. ಯಾರು ಸರ್ ಇದು ನಿಮ್ಗೆ ಗೊತ್ತಾ ಸರ್?
ನಮಗಿವೆಲ್ಲ ಗೊತ್ತಿದ್ದಿದ್ರೆ ನಮಗೇನು ಗೊತ್ತಿತ್ತು? ಇರಲಿ, ನಮ್ಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇದು ವಿಜಯಪುರದವರು,
ಅದು ಅವ್ರು ಹೇಳೋದು ಚೆನ್ನಾಗಿರೋದು ಅಂತ ಅದಕ್ಕೆ.
ನನಗೆ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಬಾಗಲಕೋಟೆ ಕನ್ಸ್ಟ್ರಕ್ಷನ್ ಆಫ್ ಅಪಾರ್ಟ್ಮೆಂಟ್ಸ್. ನೀವು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಹೇಳಿ. ಅಪಾರ್ಟ್ಮೆಂಟು ನಿಮಗೆ ಇದು ಅಮ್ಯಾನಿಟಿನ ಅಥವಾ ಬಿಸ್ನೆಸ್ಸಾ? ನೀವು ಯೋಚನೆ ಮಾಡಿ. ಅಪಾರ್ಟ್ಮೆಂಟಿಗೆ ಕೊಟ್ಟಿದ್ದಾರೆ 5 ಎಕರೆ ಬಿಡದಿಯಲ್ಲಿ, Bidadi first phase,
Second phase.
Second phase ನಿಮ್ಮ ಹತ್ರ ಆಲ್ರೆಡಿ ಇದೆ.
ಹೌದಾ, ಮಾಹಿತಿ ಇದೆ.
Sunita Rajashekar, Srujan infrastructure, plot number D13, sector number 33, near LIC circle, Nagavara, Bagalkote. ಇನ್ನೊಂದು ಹಾರೋಹಳ್ಳಿ ಕೊಟ್ಟಿದ್ದಾರೆ 2 ಎಕರೆ, skill development and training institute. ಇವೆಲ್ಲ ಜನರಲ್ಲು ನಾನು ಹೇಳ್ತಾ ಇರೋದು. ಇನ್ನೊಂದು ಹಾರೋಹಳ್ಳಿ 4 ಎಕರೆ ಕೊಟ್ಟಿದ್ದಾರೆ, ಶಿವಲಿಂಗೇಗೌಡ ಪ್ರೊಪ್ರೇಟರ್ ಐರವ್ ಎಂಟರ್ಪ್ರೈಸಸ್, ಇದು JP ನಗರ. ಇದು ಹೌಸಿಂಗ್ ಟೆನಮೆಂಟ್ಸ್ ಅಪಾರ್ಟ್ಮೆಂಟ್ ಫಾರ್ ಇದು ಅಪಾರ್ಟ್ಮೆಂಟು. ಆಮೇಲೆ ಎಲ್ಲ ದೊಡ್ಡ ದೊಡ್ಡವು SCಗಳಿಗೆ ಕೊಟ್ಟಿರೋದನ್ನು ಹೇಳ್ತೀನಿ.
ಇದು ಗೌರಿಬಿದ್ನೂರಲ್ಲಿ, ಬೆಂಗಳೂರಲ್ಲ, ಗೌರಿಬಿದ್ನೂರು, ಅಲ್ಲಿ ಯಾರು ಕೇಳೋರು ಇರಲ್ಲ. SC ಎಷ್ಟು ಕೊಟ್ಟಿದ್ದಾರೆ? ಕಾಲು ಎಕರೆ ಕೊಟ್ಟಿದ್ದಾರೆ ಅವರು. 5 ಎಕರೆ 10 ಎಕರೆ ಯಾರಿಗೂ ಕೊಟ್ಟಿಲ್ಲ, ಕಾಲು ಎಕರೆ ಕೊಟ್ಟಿದ್ದಾರೆ. ಇದು ಗೌರಿಬಿದ್ನೂರು. ಇದು ಇರಲಿ, ಅದು ಎಷ್ಟನ್ನು ಕೊಟ್ಕೊಳ್ಳಿ.
ಕಾಲು ಎಕರೆ ಪೆಟ್ರೋಲ್ ಬಂಕ್ ಎಕರೆಗಟ್ಟಲೆ ಬೇಕಾಗುತ್ತೆ ಸರ್?
ಅಲ್ಲ, ಬೇಕಾಗುತ್ತೆ. ಗ್ಯಾಸ್ ಸ್ಟೇಷನ್ನು, ಪೆಟ್ರೋಲ್ ಬಂಕ್ ಈಗ ಎಕರೆಗಟ್ಟಲೆಯಲ್ಲಿ ಮಾಡೋದು. ಇರಲಿ, ಕಾಲು ಎಕರೆನೂ ಕೊಡ್ಬೋದು. ಅದೇನು ಯಾಕೆ ನೀವು ಅಷ್ಟೇ ಕೊಟ್ರಿ ಅಂತಲ್ಲ ನನ್ನ ಪ್ರಶ್ನೆ.
ಅಲ್ಲಲ್ಲ, ಅಲ್ಲಲ್ಲ, ಅವ್ರಿಗೆ ಅದೇ ಪೆಟ್ರೋಲ್ ಬಂಕಿಗೆ ಎಕರೆ ಕೊಡಬೇಕಾ?
SCಗಳಿಗೆ ಕೊಡುವಾಗ ಯಾಕೆ ಕಡಿಮೆ ಕೊಟ್ರಿ? ಅಲ್ಲ ಇಲ್ಲ, ಇರಲಿ, ಕೊಡ್ಬೋದು.
ಅಲ್ಲ, ಪೆಟ್ರೋಲ್ ಬಂಕಿಗೆ ಎಕರೆ ಕೊಟ್ಟರೆ ನಷ್ಟ ಆಗಲ್ಲ ಸರ್.
ಆಮೇಲೆ ಓಬ್ದೇನಹಳ್ಳಿಯಲ್ಲಿ ಹೋಟಲ್ಲು ಪೆಟ್ರೋಲ್ ಬಂಕು 2 ಎಕರೆಯಷ್ಟು, 1.70 ಓಬ್ದೇನಹಳ್ಳಿ ಜನರಲ್. ಇನ್ನೊಂದು ಇದು ಮಿಸ್ಸಸ್ ಆದು ಇನ್ಫ್ರಾ ಪಾರ್ಟ್ನರ್ಶಿಪ್ ಫರ್ಮ್. ಇದು ಆದು ಇನ್ಫ್ರಾ ಏರ್ ಕಾರ್ಗೋ ಕಾಂಪ್ಲೆಕ್ಸು. ಇದು aerospace sector Devanahalli defence aerospace ಪಾರ್ಕಲ್ಲಿ ಆದು ಇನ್ಫ್ರಾಸ್ಟ್ರಕ್ಚರ್ ಅವರಿಗೆ ಕೊಟ್ಟಿದ್ದಾರೆ ಕಾರ್ಗೋ ಅಂತ. 5, ಇದು ಹೆಚ್ಚು ಕಡಿಮೆ 6 ಎಕರೆ, 5.65. ಅದೇ ಇನ್ನೊಂದು ಹೇಳ್ತೇನೆ, ಇದು ಎಲ್ಲಿಯವರು ಅಂತಂದರೆ ಬಿಜಾಪುರದವರು. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೋದು, ಬಿಜಾಪುರ ಯಾಕೆ ಬಂತು ಇಲ್ಲಿ. KHB colony, Bijapur. ಇನ್ನೊಂದು ಅದೇನೇ ಹೈಟೆಕ್ ಡಿಫೆನ್ಸಲ್ಲಿ 2 ಎಕರೆ 8 ಗುಂಟೆ ಕೊಡ್ತಾರೆ. ರೇಖಾ ಎಂಟರ್ಪ್ರೈಸಸ್ ಪಾರ್ಟ್ನರ್ಶಿಪ್. ಇದು ಅಡ್ರೆಸ್ಸು ನೋಡ್ಕೊಳ್ಳಿ, ನಂಬರ್ 22 KHB colony, Solapur road, Bijapur. ಇದು 5 ಎಕರೆ 65.
ಸೇಮ್.
ಅದೇ ಸೇಮ್ ಅಡ್ರೆಸ್ಸು, ಹೆಸರು ಮಾತ್ರ ಬೇರೆ. Rekha enterprises partnership firm, number 22 KHB colony, Solapur road, Bijapur. ಅದು ಸೇಮ್ ಅಡ್ರೆಸ್ಸು. ಇನ್ನೂ ಒಂದಿದೆ, ಅದು ಮೂರನೇದು. ಇವೆರಡು KHB colony. ಇಲ್ಲಿ ಇನ್ನೊಂದು ನೋಡಿ, ಇದು KHB colony, ಇದು ADU, ಅದು ಇನ್ಫ್ರಾಸ್ಟ್ರಕ್ಚರ್ ಪಾರ್ಟ್ನೇಕರ್ ಅರುಣ್ ಕುಮಾರ್ ಬಂಡಿ, ನಂಬರ್ 22 KHB colony, Solapur road, Bijapur, Karnataka.
ಒಂದೇ ಅಡ್ರೆಸ್ ಮೂರು.
ಒಂದೇ ಅಡ್ರೆಸ್ಸಲ್ಲಿ 3 ಕೊಟ್ಟಿದ್ದಾರೆ, ಒಂದೇ ಅಡ್ರೆಸ್ಗೆ 3. ಇದು 7.75 ಎಕರೆ, ವಸಂತ ನರಸಾಪುರ ಫಸ್ಟ್ ಫೇಸ್, ಇದು ತುಮಕೂರು. ಅಂದರೆ KHB ಕಾಲೋನಿಯ ಒಂದೇ ಮನೆಯ ಅಡ್ರೆಸ್ಗೆ 3 ಸೈಟ್ಗಳು, ಎಲ್ಲ ದೊಡ್ಡ ದೊಡ್ಡ ಸೈಟ್ಗಳನ್ನು ಕೊಟ್ಟಿದ್ದಾರೆ.
ಆಮೇಲೆ ಇದರಲ್ಲಿ ಇದನ್ನೆಲ್ಲ ಕೇಳಿದ್ದಾರೆ, ಎಕ್ಸ್ಪೀರಿಯನ್ಸು ನಿಮಗೇನು ಆ ವಿಚಾರದಲ್ಲಿ ನಿಮ್ಗೆ ಯಾವ್ಯಾವ ಇದಿದೆ. ಇನ್ನೊಂದು Badanakuppe Kambehalli, GN Murthy, son of late N Govindaiah, Banashankari Chemicals Private Limited, ಇದು ಬೆಂಗಳೂರು HSR ಲೇಔಟಲ್ಲಿದೆ. Construction of apartments, guest house, hotel, restaurant, ಈ ರೀತಿ ಪೆಟ್ರೋಲ್ ಬಂಕ್ ಎಲ್ಲ 9 ಸುಮಾರು 10 ಎಕರೆಯಲ್ಲಿ ಇಂಥವೆಲ್ಲ ಮಾಡ್ತೀವಿ ಅಂತ ಅವ್ರು ತೊಗೊಂಡಿದ್ದಾರೆ. ನಾನು ಕೇಳ್ತಕ್ಕಂಥದ್ದು, ನೀವು ಸೈಟು ಕೊಡುವಾಗ ಇಂಡಸ್ಟ್ರಿಗಾಗಿ ನೀವು ಕೊಡ್ತಿರಲ್ಲ, ಅದನ್ನು ಯಾರೂ ಪ್ರಶ್ನೆ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಹಕ್ಕಿದೆ. ಇದು ಕನ್ಸ್ಟ್ರಕ್ಷನ್ ಅಪಾರ್ಟ್ಮೆಂಟ್ಸು ಇವೆಲ್ಲನೂ ನಿಮ್ಗೆ ಇಂಡಸ್ಟ್ರಿಯಲ್ಲಿ ಬರಲ್ಲ, ಇದು ಕಮರ್ಷಿಯಲ್ಗೆ ಬರ್ತವೆ. ಇಂಡಸ್ಟ್ರಿಯಲ್ ಶೆಡ್ಡು ಇದನ್ನು ಕೊಡೋದು ನಿಮ್ಮ ಹಕ್ಕು, ನೀವು ಕೊಟ್ಕೊಳ್ಳಿ. ಇವೆಲ್ಲ ಮಾಡಿರ್ತಕ್ಕಂಥದ್ದು ನೀವು ಇಂಡಸ್ಟ್ರಿಯಲ್ಲೇ ಕೊಡಬೇಕಾಗಿತ್ತು. ಇದರಲ್ಲಿ CA ಸೈಟ್ಗಳು ಅಂತ ಅರ್ಥ ಏನಿದೆ? ಇದನ್ನು ಯಾಕೆ ಕೊಟ್ರಿ? ಇದರ ಹಿಂದಿರ್ತಕ್ಕಂಥ ತಂತ್ರಗಾರಿಕೆ ಏನು? ಇವು ಪ್ರಶ್ನೆಗಳು ಬರ್ತವೆ. ಇಲ್ಲೆಲ್ಲನೂ ಜನರ. ಆಮೇಲೆ ನಾನು ಮೊದಲೇ ಹೇಳಿದೆ ನಿಮಗೆ, SC ಅನ್ನೋದಿದೆಯಲ್ಲ, ಮೊದಲು ಮೆನ್ಷನ್ ಇಲ್ಲ. ಪಟ್ಟಿ ಮಾಡಿದ ಮೇಲೆ ಇವರು SC, ಯಾರು SC ಕೊಟ್ರಿ ಆ SC ಅಂತ ಬರ್ಕೊಂಡಿದ್ದಾರೆ, ಯಾರು ಜನರಲ್ ಕೊಟ್ರಿ ಜನರಲ್ ಬರ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ನನ್ನ ಹತ್ರ ನೋಟಿಫಿಕೇಷನ್ ಕೂಡ ಇದೆ. ನೋಟಿಫಿಕೇಷನ್ನಲ್ಲಿ ಎಲ್ಲೂ ಕೂಡ ಇಂಥ ಸೈಟು ಇಂಥದ್ದಕ್ಕೆ ನಾವು ಮುಡುಪಿಟ್ಟಿದ್ದೇವೆ ಇಲ್ಲ. ಇದೆಲ್ಲವೂ ಕೂಡ ಕಾನೂನು ಬಾಹಿರ. ಅದಾದ ಮೇಲೆ ನೀವು ಇದನ್ನು CA ಸೈಟ್ಗಳನ್ನು ನೀವು ಅಲಾಟ್ ಮಾಡಿರೋದು, ಅಲಾಟ್ ಮಾಡಬೇಕಂತಂತಂದರೆ there are so many procedures. ಆ ಪ್ರೊಸೀಜರ್ ಪ್ರಕಾರ ಏನೂ ಆಗಿಲ್ಲ. ಈಗ ನಾವು ಪರ್ಟಿಕ್ಯುಲರ್ಲಿ ಇನ್ನೊಂದು ಸೈಟ್ ಬಗ್ಗೆ ನಿನ್ನೆ ಚರ್ಚೆ ಮಾಡಿದ್ವಿ. ನಾನು ಗವರ್ನರ್ ಅವರನ್ನು ಕಂಡಿದ್ದೇನೆ, ನಾನು ಮನವಿ ಕೊಟ್ಟಿದ್ದೇನೆ. ನೀವು ಇಂಡಸ್ಟ್ರಿಯಲ್ ಪ್ಲಾಟ್ ತಗೊಳ್ಬೇಕಾದ್ರೆ ಯಾರು ಬೇಕಾದರೂ ತಗೊಳ್ಬೋದು, ಅದರಲ್ಲಿ ಇನ್ಫ್ಲೂಯೆನ್ಸನ್ ಪ್ರಶ್ನೆ ಬರೋದಿಲ್ಲ. ಖರ್ಗೆ ಅವರ ಕುಟುಂಬದ ಒಂದು ಟ್ರಸ್ಟ್ಗೆ 5 ಎಕರೆ ತೊಗೊಂಡಿದ್ರಿ. SCಗಳದೆಲ್ಲ ನಾನು ಹೇಳಿದೆ, ನಾನು ನಿಮ್ಗೆ ಇನ್ನೂ ಹೇಳ್ತೀನಿ, ಭಾಳಷ್ಟು SCಗಳಿಗೆ ಕೊಟ್ಟಿರೋದನ್ನು ನಿಮಗೆ ಇದು ಮಾಡ್ತೀನಿ. ಏರೋಸ್ಪೇಸಲ್ಲಿ ನಾನು ಫೆದರ್ ಏರೋಸ್ಪೇಸ್ ಟೆಕ್ನಾಲಜಿ 5 ಗುಂಟೆ ಜಾಗ ಕೊಟ್ಟಿದ್ದಾರೆ.
Precision machined aerospace components ಮಾಡ್ತಾರೆ ಅವರು. ಬರೀ 5 ಗುಂಟೆ, 5 ಗುಂಟೆ ಅಂದರೆ ಇಷ್ಟೇ ಆಗುತ್ತೆ. ಇದು ಇಂಡಸ್ಟ್ರಿ ಅವ್ರು ಕೊಟ್ಟಿರೋದು. ಎಲ್ಲೂ ಕೂಡ ಕಾಲೆಕರೆ ಎಸ್ ಸಿಗಳಿಗೆ ಕೊಟ್ಟರು ಎಲ್ಲನೂ ಎಸ್ ಸಿ ಕಾಲೆಕರೆ ಎಲ್ಲನೂ ನಿಮಗೆ ಬೇಕಾದ್ರೆ ಪಟ್ಟಿ ಕೊಡ್ತೀನಿ. 5 ಗುಂಟೆ, ಕಾಲೆಕರೆ, 5 ಗುಂಟೆ, 1 ಎಕರೆ, ಕೆಲವ್ರಿಗೂ 2 ಎಕರೆನೂ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇನ್ಫ್ಲೂಯೆನ್ಸ್ ಇರುವಂಥ ಒಂದು ಸಂಸ್ಥೆಗೆ ಯಾವ ವ್ಯಕ್ತಿ ಇದೇ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೋ ಅವರಿಗೆ ಕೊಟ್ಟಿರ್ತಕ್ಕಂಥ ಇದು ಸೈಟು 5 ಎಕರೆ. ನೀವು ಈ ರೀತಿನೇ ಕಾಲ್ ಕಾಲು ಎಕರೆ ಕೊಡೋದಾದರೆ ಅವರಲ್ಲೂ ನೀವು ಎಷ್ಟು ಕೊಡ್ಬೋದಾಗಿತ್ತು? 5 4 20 ಜನರಿಗೆ ಕೊಡ್ಬೋದಾಗಿತ್ತಲ್ಲ. ಒಂದು ಪವರ್ ಮಿಸ್ಯೂಸ್ ಯಾವಾಗ ಬರುತ್ತೆ? ನಾನು ಮಂತ್ರಿಯಾಗಿ ಒತ್ತು ತಗೊಳ್ತೇನೆ, ನಾನು ಸ್ವಜನ ಪಕ್ಷಪಾತ ಮಾಡೋದಿಲ್ಲ. ನನ್ನ ಕುಟುಂಬಕ್ಕಾಗಿ ಅಥವಾ ಬೇರೆಯವರನ್ನು ಬೇರೆ ಬೇರೆ ರೀತಿ ನಾವು ನೋಡೋದಿಲ್ಲ. ಸರ್ಕಾರದ ಸವಲತ್ತುಗಳನ್ನು ನನ್ನ ಇದಕ್ಕಾಗಿ ನಾನು ಕಾನೂನು ಬಾಹಿರವಾಗಿ ಬಳಸ್ಕೊಳ್ಳೋದಿಲ್ಲ ಅಂತ ಹೇಳಿ ಒತ್ತು ತಗೊಂಡ್ಮೇಲೆ ನೀವು ಅಂಥ ಟ್ರಸ್ಟಲ್ಲಿ ಇದ್ದರೆ ವೈಲೇಷನ್ ಆಗುತ್ತೋ ಇಲ್ವೋ? ಈ ಕಾರಣದಿಂದ ಅವ್ರ ರಾಜೀನಾಮೆ ನಾವು ಕೇಳಬೇಕಾ ಬೇಡವೋ? ಗವರ್ನರ್ಗೆ ನಾನು ಕೊಟ್ಟಿದ್ದೇನೆ. ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ಈ notification itself is wrong. Governor ಅವರನ್ನು ಅಪ್ರೋಚ್ ಮಾಡಿದ್ದೀವಿ, ನಾವು ಕೇಳಿದ್ದೇವೆ. ನಾನು ಇನ್ನೊಂದು ಮಾತನ್ನು ಕೇಳ್ತೀನಿ. ಮಣಿವಣ್ಣನವರು ಪತ್ರ ಬರೀತಾರೆ. ಇದು ಮಣಿವಣ್ಣನವರ ಪತ್ರ. Is a principal secretary, department of social welfare, Vidhana Soudha, Vikas Soudha, Vikas Soudha. 14/2/24. ಯಾವಾಗಿದು ಈ ನೋಟಿಫಿಕೇಶನ್ ಆಗುತ್ತಲ್ಲ ಆವಾಗಲೇ ಅವ್ರ ಲೆಟರ್ ಬರೀತಾರೆ ಸರ್ಕಾರಕ್ಕೆ. ನಮ್ಮಲ್ಲಿ department of social welfare have a plan for construction of skill development centre. ಅವರು ಅದನ್ನೇ coaching centre for aspiring youths for administrative post, hostels for working men and women etcetera, particularly for the benefit of SC, ST, OBC and other category of student and youths. ಇದು ಬರೀತಾರೆ. ಯಾಕೆ ಬರೀತಾರೆ ಗೊತ್ತಾ? ಸುಮಾರು ಹಾಸ್ಟೆಲ್ಗಳು ನಡೆಸ್ತಾ ಇದ್ದಾರೆ ಸೋಷಿಯಲ್ ವೆಲ್ಫೇರು, ಇವತ್ತಿಗೂ ಬಾಡಿಗೆ ಬಿಲ್ಡಿಂಗ್ಗಳಲ್ಲಿ ನಡೆಸ್ತಾ ಇದ್ದಾರೆ. ಸೊ ಅವರಿಗೆ ಬೇಕು ಅನ್ನೋದನ್ನು ಅವರು ತೋರಿಸ್ತಾರೆ. ಈಗಲೂ ಕೂಡ ಸರ್ಕಾರ ಬಾಡಿಗೆ ಕಟ್ತಾ ಇದೆ. ಈ ಕಾರಣದಿಂದ ಅವರು ಪತ್ರ ಬರೀತಾರೆ, ನಮಗೆ ಈ ಸೈಟ್ ಬೇಕಂತ. ಪರ್ಟಿಕ್ಯುಲರ್ಲಿ ಅವ್ರು ಕೇಳೋ ಸೈಟ್ ಯಾವ್ದು ಗೊತ್ತಾ?
5 ಎಕರೆ ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್, ಏರೋಸ್ಪೇಸ್ ಸೆಕ್ಟರಲ್ಲಿ 5 ಎಕರೆ Messrs Discovery Infra Ventures LLP partnership firm. ಇವರು ಬೆಂಗಳೂರಲ್ಲೇ ಇರೋದು, ಲಾಲ್ಬಾಗ್, ಈ ಕೃಷ್ಣಪ್ಪ ಲೇಔಟ್, ಲಾಲ್ಬಾಗ್ ರೋಡ್, ಬೆಂಗಳೂರು. ನೋಡ್ತಾ ಇದ್ದೀರಿ ತಾವೊಂದು ಕಾಣುತ್ತೆ. ಇದು setup of next gen future school, multi disciplinary knowledge with innovation hub, industrial research and development centre. ಅವರು ಅದನ್ನೇ ಕೇಳಿರೋದಲ್ಲ. ನೀವೇನು ಮಾಡಿದ್ರಿ? ಇದು 5 ಎಕರೆ ಇದೆ, ಸೋಷಿಯಲ್ ವೆಲ್ಫೇರ್ಗೂ ನೀವು ಕೊಟ್ಟಿಲ್ಲ. ಇದು ಗೌರ್ಮೆಂಟ್ ಸಂಸ್ಥೆ, ಆದರೆ ನೀವು ಪ್ರೈವೇಟ್ನವ್ರಿಗೆ ಇಲ್ಲಿ ಎಂಟರ್ಟೈನ್ ಮಾಡಿದ್ರಿ. ಓಕೆ, ಇದೊಂದು ಸೈಡ್ ಗಿಡನ. Updated the seniority list as on 22/3/2022 of those entrepreneurs waiting for allotment, subject to availability of land at High-Tech Defense and Aerospace Tech Park. ಇಲ್ಲಿದೆ ನೋಡಿ, ಏರೋಸ್ಪೇಸ್ ಟೆಕ್ ಪಾರ್ಕಲ್ಲಿ SC and STಗಳು 71 ಜನರು, ಏರೋಸ್ಪೇಸಲ್ಲಿ 71 ಜನರು ಅರ್ಜಿ ಹಾಕಿ, ಇದು ಅಲಾಟೆಡ್ ಲ್ಯಾಂಡ್, ಇದು ಅಲಾಟ್ ಆಗಿರೋದು 71 ಜನರಿಗೆ ಅಲಾಟ್ ಆಗಿದೆ. ಇವತ್ತಿನವರೆಗೆ ಇಷ್ಟು ಜನರಿಗೆ ಪ್ಲಾಟ್ ಕೊಟ್ಟಿಲ್ಲ. ಆಗಿರೋದು ಯಾವಾಗ? 22/3/22. ಈಗ 2.5 ವರ್ಷ ಆಗ್ತಾ ಇದೆ. 71 ಜನರು, ಇದು ದಲಿತರೇ ಅಲ್ಲ ಇಷ್ಟು ಜನ. ನೀವು ದಲಿತರಿಗೆ ಇದುವರೆಗೂ ಲ್ಯಾಂಡ್ ಕೊಡೋಕ್ಕಾಗಿಲ್ಲ. ಇದು ದುಡ್ಡು ಕಟ್ಸ್ಕೊಂಡ್ಬಿಟ್ಟಿದ್ದಾರೆ. ಮೊದಲನೇ ಕಂತು ಫಸ್ಟು 20-30% ಕಟ್ಟಬೇಕಲ್ಲ, ಅದು ಕಟ್ಟಿ ಆಗೋಗಿದೆ. ಲಕ್ಷಾಂತರ ರೂಪಾಯಿ ಹಣ ಕಟ್ಟಿ ಅವ್ರು ಕಾಯ್ತಾ ಇದ್ದಾರೆ, ಇದುವರೆಗೂ ಅವ್ರಿಗೆ ಕೊಡೋಕ್ಕಾಗಿಲ್ಲ.
ನಿರಾಣಿಯವ್ರ ಕಾಲದಲ್ಲಿ ಆಗಿರಲ್ಲ, ನಿರಾಣಿಯವ್ರ ಕಾಲದಲ್ಲಿ ಅಲಾಟ್ಮೆಂಟ್ ಆಗಿರೋದು.
ಹಾಂ, ಆಗಿದೆ, ಹೌದು.
ಒಂದು ವರ್ಷ ಆದರೂ ಕೊಟ್ಟಿರಲಿಲ್ಲ. ಈ ಗೌರ್ಮೆಂಟ್ ಒಂದು ವರ್ಷ ಕೊಟ್ಟಿಲ್ಲ.
ಈಗ ಅದು 1.5 ವರ್ಷ ಆಯಿತು, 2.5 ವರ್ಷ ಆಯಿತು, ಒಪ್ತೇನೆ.
ಅಲ್ಲೊಂದು ವರ್ಷ ಇಲ್ಲ, 2.5 ವರ್ಷ ಕೊಟ್ಟಿಲ್ಲ.
ಇದನ್ನು ಕೊಡಬೇಕಾಗಿತ್ತಲ್ಲ ನೀವು, ಸರ್ಕಾರ ಬಂದವ್ರು ಕೊಡಲಿಲ್ಲ. ಓಕೆ, ನೀವು ಮಂತ್ರಿಗಳಿದ್ದೀರಿ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮ ಹೆಸರಿಗೆ ನೀವು ಬೇಕಾದರೆ ಇದನ್ನು ಇನ್ಫ್ಲೂಯೆನ್ಸ್ ಮಾಡಿ ಇದನ್ನು ಮಾಡಿಸ್ಕೊಳಕ್ಕೆ ನಿಮಗಾಗತ್ತೆ. ಈ 71 ಜನರ ಕತೆ ಏನು? ಯಾಕೆ ಮಾಡಲಿಲ್ಲ? ಆ ದಲಿತರಿಗೆ ನ್ಯಾಯ ಕೊಡಿಸೋರು ಯಾರು? ಮಾಡ್ಲಿಕ್ಕಾಯ್ತಾ ನಿಮಗೆ? ಅದು ಬೇಕಾಗಿಲ್ಲ, ನಿಮ್ಮ ಫ್ಯಾಮಿಲಿಗೆ ಬೇಕು, ಅದನ್ನು ಮಾಡಿಸ್ಕೊಂಡ್ರಿ. ಪ್ರಶ್ನೆ ಬಂದಿರೋದು ಇಲ್ಲಿ.
ನಿಮ್ಮ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಕುಟುಂಬ ಮತ್ತು ನಿಮ್ಮನ್ನು ನೋಡ್ಕೊಳ್ತೀರ ಹೊರತು ಸಮುದಾಯ ನೋಡೋರು ಯಾರು? 71 ಜನರಿಗೆ ನ್ಯಾಯ ಕೊಡಿಸಿದ್ದಿದ್ರೆ ನಾನು ಒಪ್ತಿದ್ದೆ. ಆ 71 ಜನರಿಗೆ ನೀವು ನ್ಯಾಯ ಕೊಡಿಸಿಲ್ಲ. ಇವತ್ತು 2 ವರ್ಷ ಆಗಿ ಈಗ ಒಬ್ಬ 20 ಲಕ್ಷ, 30 ಲಕ್ಷ, 50 ಲಕ್ಷ ಕಟ್ಬಿಟ್ಟು ಬಡ್ಡಿಗಳು ಕಟ್ಕೊಂಡು ಓಡಾಡ್ತಾವ್ರೆ. ಈಗ ಮುಂದೆ ಅವರು ತಗೊಳ್ಳೋ ಸ್ಥಿತಿಯಲ್ಲಿಲ್ಲ, ಯಾಕಂದರೆ ಬಡ್ಡಿ ಕಟ್ಟಿ ಸುಸ್ತಾಗಿದ್ದಾರೆ ಅವರು, ಇದುವರೆಗೂ ಇಲ್ಲ. ಆದರೂ ಕೂಡ ಅವ್ರಿಗೆ ಅಲಾಟ್ಮೆಂಟ್ಗಳು ಎಷ್ಟು? ಕಾಲು ಕಾಲು ಎಕರೆ, 1 ಎಕರೆ, 5 ಗುಂಟೆ. ಲಿಸ್ಟ್ ತೆಗೆದು ನೋಡಿ ನೀವು. ಅವರ ಪರಿಸ್ಥಿತಿ ಕೇಳೋರು ಯಾರು? ಸರ್ಕಾರ ಕೇಳಬೇಕಲ್ಲ, ಅದನ್ನು ಮಾಡಿಲ್ಲ. ಸೋಷಿಯಲ್ ವೆಲ್ಫೇರ್ ಅವರು ಹಾಸ್ಟೆಲ್ ಮಾಡ್ತೀವಿ, ಟ್ರೈನಿಂಗ್ ಸೆಂಟರ್ಗಳು ಮಾಡ್ತೀವಿ, ಕೊಡೋಕೆ ನಿಮಗೆ ರೆಡಿ ಇಲ್ಲ. ನಿಮ್ಮ ಕುಟುಂಬಕ್ಕೆ ಮಾತ್ರ ಬೇಕು. ಸೋಷಿಯಲ್ ವೆಲ್ಫೇರಲ್ಲಿ ಯಾರು ಓದಕ್ಕೆ ಬರ್ತಾರೆ? ಮನಿವಣ್ಣನ ಹೇಳಿದಾರಲ್ಲ, SC, ST, OBC, ಅದಕ್ಕೆ ಯಾಕಿಲ್ಲ ಮಾನ್ಯತೆ? ಈ ಆಮೇಲೆ ಎಲ್ಲವೂ ಕೂಡ 8, 10, 5 ಎಕರೆಗಳಿದ್ದರೆ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳಿಗೆ, 2 ಗುಂಟೆ, 3 ಗುಂಟೆ, 5 ಗುಂಟೆ, 10 ಗುಂಟೆ ಇದ್ದರೆ ಎಸ್ಸಿಗಳಿಗೆ.